ವಿವಾಹಗಳು ಮಾಡೋದ್ರಿಂದ ಏನು ಯಾ- ಏನಾಗುತ್ತೆ, ಏಕೆ?
ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಅಂತ. ಈಗೇನು ಇಲ್ಲಿ ಹೊಸದಾಗಿ ಸುಮಾರು ಎಂಟು ವರ್ಷದಿಂದ ನಮ್ಮ ಆಂಜನಪ್ಪನವರು, ನಮ್ಮ ನರಸಿಂಹರಾಜಣ್ಣವರು ಏನು ಇವು ಮದುವೆಗಳೆಲ್ಲ ಮಾಡ್ಕೊತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ. ಅನಿಲ್ ಸಾರು, ಮಂಜಣ್ಣ, ಆಮೇಲೆ ಎನ್ ಟಿ ಆರು ಇವರೆಲ್ಲರೂ ಸಾಥ್ ಕೊಟ್ಟು ಎಲ್ಲರಿಗೂ ಯಾಕೆ ಮದುವೆ ಮಾಡಿಸ್ತಾ ಇದ್ದಾರೆ ಇದೆಲ್ಲ, ಬಹಳಷ್ಟು ಜನ ಪಾಪ ಆ, ಈ ತರ ಮದುವೆಗಳು ಮಾಡ್ಕೊಳಕ್ ಆಗಲ್ಲ ಹಳ್ಳಿ ಕಡೆ.
ಮಂಜಣ್ಣ, ಎನ್ ಟಿ ಆರು, ಕೃಷ್ಣಣ್ಣ, ರಾಮಣ್ಣ.
ಸೊ ಹಂಗಾಗಿ ಎಷ್ಟು ಜನ ಬಡವರಿದಾರೋ ಇವರೊಂದು ಮೂರು ತಿಂಗಳು ಮುಂಚಿತವಾಗೇ ಅನೌನ್ಸ್ಮೆಂಟ್ ಮಾಡ್ತಾರೆ, ಯಾರು ಬಡವರಿದ್ದಾರೆ ಅವ್ರಿಗೆ ನಾವು ಮದುವೆ ಮಾಡ್ಕೊಡ್ತೀವಿ ಹೆಣ್ಣು ಗಂಡಿಗೆ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತಾರೆ. ಅದೇ ಥರನೇ ಮಾಡಿ ಇವತ್ತು ನಲ್ವತ್ ನಲ್ವತ್ತ್ಮೂರು ಜೋಡಿಗಳು ಮದುವೆಗಳೆಲ್ಲ ನಲ್ವತ್ತೈದು ಹಾಂ ನಲ್ವತ್ತೈದು ಜೋಡಿಗಳು ಇವತ್ತು ಇಲ್ಲಿ ರಂಗಸ್ಥಳದಲ್ಲಿ ಒಳ್ಳೆ ಪುಣ್ಯಸ್ಥಿತಿಯಲ್ಲಿ ಮಾಡಿದ್ದಾರೆ. ಸೊ ಹಾಗಾಗಿ ನಮ್ಮ ನಾಗರ ಆಹಾರ ನಾಗರಿಕರ ಸರಬರಾಜು ಕೆ ಎಚ್ ಮುನಿಯಪ್ಪ ಸಾಹೇಬ ಸಾಹೇಬರು ಬಂದಿದ್ರು, ಭಾಳ ಖುಷಿ ಬಿದ್ದರು. ಆಮೇಲೆ ನೆಲಮಂಗಲ ಪಾಲ್ನಟ್ಟಿ ಮಠ ಸಿದ್ದರಾಜ ಮಹಾಸ್ವಾಮೀಜಿಗಳು ಬಂದಿದ್ರು, ಭಾಳ ಖುಷಿ ಬಿದ್ದರು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಒಂದು ಇದರಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ನಮ್ಮ ನರಸಿಂಹರಾಜಣ್ಣವರಾಗ್ಬೋದು ಭಾಳ ವಿಜೃಂಭಣೆಯಿಂದ ಇಲ್ಲಿ ಆಚ ಆಚರಿಸಿದ ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಅವ್ರಿಗೆ ಕೊಟ್ಟು ಒಳ್ಳೆ ದಂಪತಿ ಜೀವನ ಮಾಡಲಿ ಅಂತೇಳಿ ನಾವು ಬಯಸ್ತೀವಿ ಸರ್. ಅತಿ ಹೆಚ್ಚು ಬಡವರಿದ್ದಾರೆ ಇದರಲ್ಲಿ, ಕಡು ಬಡವರಿದ್ದಾರೆ.
ಕಡು ಬಡವರು.
ಒಬ್ಬೊಬ್ಬ ಹೆಣ್ಣು ಗಂಡು ಒಂದು ಇದಕ್ಕೆ ಒಂದು ಇನ್ನೂರು ಜನಕ್ಕೆ ನಾವು ಇಲ್ಲಿ ವ್ಯವಸ್ಥೆ ಮಾಡಿದ್ವಿ ಅವ್ರಿಗೆ. ಸೊ ಹಂಗಾಗಿ ಅತ್ಯಂತ ಹಿಂದುಳಿದ ಸ್ವಲ್ಪ ಬಡವರಿಗೆ ನಾವು ಇವೆಲ್ಲ ಮಾಡೋದು.
ಸತತವಾಗಿ ಇದು ಏಳನೇ ವರ್ಷ ಬಿಟ್ಟು ಎಂಟು ಎಂಟನೇ ವರ್ಷ ಮಾಡ್ತಾ ಇದ್ದೀವಿ.
ಎಂಟನೇ ವರ್ಷ,
ಇದು ಎಂಟನೇ ವರ್ಷ. ಹಾಗಾಗಿ ಏನು ಎರಡು ತಿಂಗಳಿಂದ ಸತತವಾಗಿ ಮೂರು ತಿಂಗಳು ಸಹ ಕಂಪಲ್ಸರಿ ಮೂರು ತಿಂಗಳಿಂದ ನನ್ನ ಜೊತೆಗೆ ನನ್ನ ತಂದೆ ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ರಾಮಣ್ಣವರು ಮತ್ತು ಮುತ್ತೂರು ಮಂಜುನಾಥಣ್ಣವರು ಮತ್ತು ಅನಿಲ್ ಕುಮಾರ್ ಅವರು ಮತ್ತು ಎನ್ ಟಿ ಆರ್ ಅಣ್ಣ ಮತ್ತು ನಮ್ಮ ಕೃಷ್ಣಣ್ಣ ಮತ್ತು ಇವರೆಲ್ಲ ಸೇರಿಕೊಂಡು ನಮ್ಮ ಹೆಚ್ಚಿನ ಕೊಡುಗೆಯಾಗಿ ನಮಗೆ ಆರ್ ಟಿ ಒ ವೆಂಕಟೇಶ್ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಮೂರು ತಿಂಗಳು.
ನಾನು ಇದೀನಿ, ನನ್ನ ಪ್ರತಿಯೊಂದು ರೀತಿಯಲ್ಲೂ ನಮ್ಮ ಮುಂದೆ ನಿಂತು ಈ ಕಾರ್ಯಕ್ರಮವನ್ನೆಲ್ಲ ನಡೆಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲರ ಈ ಆಶೀರ್ವಾದ ನವದಂಪತಿ ಸಿಗಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಈಗ ಈ ರೀತಿ
ಸರ್, ಅವರು ಸಾಲಗಾರರಾಗಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ ಸಾಲ ಸುಳಿಗೆ ಸಿಕ್ಕಿ ಎಷ್ಟೋ ಜನ ಊರುಗಳಿಗೆ ಬಿಟ್ಟು ನೇಣಾಕೊಂಡಿದ್ದಾರೆ, ಮದುವೆ ಮಾ ನೆಪದಲ್ಲಿ ಇಟ್ಕೊಂಡು ಪಾಪ ಇದಾಗಿದ್ದಾರೆ. ಹಾಗಾಗಿ ಎಲ್ಲರೂ ಸೇರಿಕೊಂಡು ಅವರ ಒಂದು ಬಡಪಾಯಿಗಳಿಗೆ ನಾವು ಹೆಚ್ಚು ಒತ್ತನ್ನು ಕೊಟ್ಟು ಅವರಿಗೆ ಸಾಂಪ್ರದಾಯಿಕವನ್ನ ಆಗಿ ನಾವು ಈ ಒಂದು ಮದುವೆ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ.
ವಿವಾಹಗಳು ಮಾಡೋದ್ರಿಂದ ಏನು ಯಾ- ಏನಾಗುತ್ತೆ, ಏಕೆ?
ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಅಂತ. ಈಗೇನು ಇಲ್ಲಿ ಹೊಸದಾಗಿ ಸುಮಾರು ಎಂಟು ವರ್ಷದಿಂದ ನಮ್ಮ ಆಂಜನಪ್ಪನವರು, ನಮ್ಮ ನರಸಿಂಹರಾಜಣ್ಣವರು ಏನು ಇವು ಮದುವೆಗಳೆಲ್ಲ ಮಾಡ್ಕೊತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ.
ಅನಿಲ್,
ಅನಿಲ್ ಸಾರು, ಮಂಜಣ್ಣ, ಆಮೇಲೆ ಎನ್ ಟಿ ಆರು ಇವರೆಲ್ಲರೂ ಸಾಥ್ ಕೊಟ್ಟು ಎಲ್ಲರಿಗೂ ಯಾಕೆ ಮದುವೆ ಮಾಡಿಸ್ತಾ ಇದ್ದಾರೆ ಇದೆಲ್ಲ, ಬಹಳಷ್ಟು ಜನ ಪಾಪ ಆ, ಈ ಥರ ಮದುವೆಗಳು ಮಾಡ್ಕೊಳಕ್ಕಾಗಲ್ಲ ಹಳ್ಳಿ ಕಡೆ.
ಮಂಜಣ್ಣ, ಎನ್ ಟಿ ಆರು, ಕೃಷ್ಣಣ್ಣ, ರಾಮಣ್ಣ.
ಸೊ ಹಂಗಾಗಿ ಎಷ್ಟು ಜನ ಬಡವರಿದಾರೋ ಇವರೊಂದು ಮೂರು ತಿಂಗಳು ಮುಂಚಿತವಾಗೇ ಅನೌನ್ಸ್ಮೆಂಟ್ ಮಾಡ್ತಾರೆ. ಯಾರು ಬಡವರಿದ್ದಾರೆ ಅವ್ರಿಗೆ ನಾವು ಮದುವೆ ಮಾಡ್ಕೊಡ್ತೀವಿ ಹೆಣ್ಣು ಗಂಡಿಗೆ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತಾರೆ. ಅದೇ ಥರನೇ ಮಾಡಿ ಇವತ್ತು ನಲ್ವತ್ ನಲ್ವತ್ತ್ಮೂರು ಜೋಡಿಗಳು ಆ, ಮದುವೆಗಳೆಲ್ಲ ನಲ್ವತ್ತೈದು ಹಾಂ ನಲವತ್ತೈದು ಜೋಡಿಗಳು ಇವತ್ತು ಆ, ಇಲ್ಲಿ ರಂಗಸ್ಥಳದಲ್ಲಿ ಒಳ್ಳೆ ಪುಣ್ಯಸ್ಥಿತಿಯಲ್ಲಿ ಮಾಡಿದ್ದಾರೆ. ಸೊ ಹಾಗಾಗಿ ನಮ್ಮ ನಾಗರ ಆಹಾರ ನಾಗರಿಕರ ಸರಬರಾಜು ಕೆ ಎಚ್ ಮುನಿಯಪ್ಪ ಸಾಹೇಬ ಸಾಹೇಬರು ಬಂದಿದ್ರು, ಭಾಳ ಖುಷಿ ಬಿದ್ದರು. ಆಮೇಲೆ ನೆಲಮಂಗ್ಲ ಆ, ಪಾಲ್ನಟ್ಟಿ ಮಠ ಸಿದ್ದರಾಜ ಮಹಾಸ್ವಾಮೀಜಿಗಳು ಬಂದಿದ್ರು, ಭಾಳ ಖುಷಿ ಬಿದ್ದರು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಓ, ಪ್ರ- ಒಂದು ಇದರಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ನಮ್ಮ ನರಸಿಂಹರಾಜಣ್ಣವರಾಗ್ಬೋದು ಭಾಳ ವಿಜೃಂಭಣೆಯಿಂದ ಇಲ್ಲಿ ಆಚ- ಆಚರಿಸಿದ. ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಅವ್ರಿಗೆ ಕೊಟ್ಟು ಒಳ್ಳೆ ದಂಪತಿ ಜೀವನ ಮಾಡಲಿ ಅಂತೇಳಿ ನಾವು ಬಯಸ್ತೀವಿ ಸರ್. ಅತಿ ಹೆಚ್ಚು ಬಡವರಿದ್ದಾರೆ ಇದರಲ್ಲಿ, ಕಡು ಬಡವರಿದ್ದಾರೆ.
ಬಡು ಬಡು
ಒಬ್ಬೊಬ್ಬ ಹೆಣ್ಣು ಗಂಡು ಒಂದು ಇದಕ್ಕೆ ಒಂದು ಇನ್ನೂರು ಜನಕ್ಕೆ ನಾವು ಇಲ್ಲಿ ವ್ಯವಸ್ಥೆ ಮಾಡಿದ್ವಿ ಅವ್ರಿಗೆ. ಸೊ ಹಂಗಾಗಿ ಅತ್ಯಂತ ಹಿಂದುಳಿದ ಸ್ವಲ್ಪ ಬಡವರಿಗೆ ನಾವು ಇವೆಲ್ಲ ಮಾಡೋದು.
ಸತತವಾಗಿ ಇದು ಏಳನೇ ವರ್ಷ ಬಿಟ್ಟು ಎಂಟು ಎಂಟನೇ ವರ್ಷ ಮಾಡ್ತಾ ಇದ್ದೀವಿ.
ಎಂಟನೇ ವರ್ಷ,
ಇದು ಎಂಟನೇ ವರ್ಷ. ಹಾಗಾಗಿ ಏನು ಎರಡು ತಿಂಗಳಿಂದ ಸತತವಾಗಿ ಮೂರು ತಿಂಗಳು ಸ ಕಂಪಲ್ಸರಿ ಮೂರು ತಿಂಗಳಿಂದ ನನ್ನ ಜೊತೆಗೆ ನನ್ನ ತಂದೆ ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ರಾಮಣ್ಣವರು ಮತ್ತು ಮುತ್ತೂರು ಮ- ಮಂಜುನಾಥಣ್ಣವರು ಮತ್ತು ಅನಿಲ್ ಕುಮಾರ್ ಅವರು ಮತ್ತು ಎನ್ ಟಿ ಆರ್ ಅಣ್ಣ ಮತ್ತು ನಮ್ಮ ಕೃಷ್ಣಣ್ಣ ಮತ್ತು ಇವರೆಲ್ಲ ಸೇರಿಕೊಂಡು ನಮ್ಮ ಹೆಚ್ಚಿನ ಕೊಡುಗೆಯಾಗಿ ನಮಗೆ ಆರ್ ಟಿ ವೆಂಕಟೇಶ್ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಮೂರು ತಿಂಗಳು.
ನಾನು ಇದೀನಿ, ನನ್ನ ಪ್ರತಿಯೊಂದು ರೀತಿಯಲ್ಲೂ ನಮ್ಮ ಮುಂದೆ ನಿಂತು ಈ ಕಾರ್ಯಕ್ರಮವನ್ನೆಲ್ಲ ನಡೆಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲರ ಈ ಆಶೀರ್ವಾದ ನವದಂಪತಿ ಸಿಗಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಈಗ ಈ ರೀತಿ
ಸರ್, ಅವರು ಸಾಲಗಾರರಾಗಬಾರದು ಅನ್ನೋ ಒಂದು ಕಾರಣಕ್ಕಾಗಿ ಸಾಲ ಸುಳುಕಿಸಿ ಎಷ್ಟೋ ಜನ ಊರುಗಳಿಗೆ ಬಿಟ್ಟು ನೇಣಾಕೊಂಡಿದ್ದಾರೆ, ಮದುವೆ ಮಾ ನೆಪದಲ್ಲಿ ಇಟ್ಕೊಂಡು ಪಾಪ ಇದಾಗಿದ್ದಾರೆ. ಹಾಗಾಗಿ ಎಲ್ಲರೂ ಸೇರಿಕೊಂಡು ಅವರ ಒಂದು ಬಡಪಾಯಿಗಳಿಗೆ ನಾವು ಹೆಚ್ಚು ಒತ್ತನ್ನು ಕೊಟ್ಟು ಅವರಿಗೆ ಸಾಂಪ್ರದಾಯಿಕವನ್ನ ಆಗಿ ನಾವು ಈ ಒಂದು ಮದುವೆ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ.
ವಿವಾಹಗಳು ಮಾಡೋದ್ರಿಂದ ಏನು ಯಾ- ಏನಾಗುತ್ತೆ, ಏಕೆ?
ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಅಂತ. ಈಗೇನು ಇಲ್ಲಿ ಹೊಸದಾಗಿ ಸುಮಾರು ಎಂಟು ಎಂಟು ವರ್ಷದಿಂದ ನಮ್ಮ ಆಂಜನಪ್ಪನವರು, ನಮ್ಮ ನರಸಿಂಹರಾಜಣ್ಣವರು ಏನು ಇವು ಮದುವೆಗಳೆಲ್ಲ ಮಾಡ್ಕೊತ ಇದ್ದಾರೆ, ಮಾಡಿಸ್ತಾ ಇದ್ದಾರೆ.
ಅನಿಲ್,
ಅನಿಲ್ ಸಾರು, ಮಂಜಣ್ಣ, ಆಮೇಲೆ ಎನ್ ಟಿ ಆರು, ಇವರೆಲ್ಲರೂ ಸಾಥ್ ಕೊಟ್ಟು ಎಲ್ಲರಿಗೂ ಯಾಕೆ ಮದುವೆ ಮಾಡಿಸ್ತಾ ಇದ್ದಾರೆ ಇದೆಲ್ಲ, ಭಾಳಷ್ಟು ಜನ ಪಾಪ ಆ, ಈ ಥರ ಮದುವೆಗಳು ಮಾಡ್ಕೊಳಕ್ಕಾಗಲ್ಲ ಹಳ್ಳಿ ಕಡೆ.
ಮಂಜಣ್ಣ, ಎನ್ ಟಿ ಆರು, ಕೃಷ್ಣಣ್ಣ, ರಾಮಣ್ಣ.
ಸೊ ಹಂಗಾಗಿ ಎಷ್ಟು ಜನ ಬಡವರಿದಾರೋ ಇವರೊಂದು ಮೂರು ತಿಂಗಳು ಮುಂಚಿತವಾಗೇ ಅನೌನ್ಸ್ಮೆಂಟ್ ಮಾಡ್ತಾರೆ. ಯಾರು ಬಡವರಿದ್ದಾರೆ ಅವ್ರಿಗೆ ನಾವು ಮದುವೆ ಮಾಡ್ಕೊಡ್ತೀವಿ ಹೆಣ್ಣು ಗಂಡಿಗೆ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತಾರೆ. ಅದೇ ಥರನೇ ಮಾಡಿ ಇವತ್ತು ನಲ್ವತ್ ನಲ್ವತ್ತ್ಮೂರು ಜೋಡಿಗಳು ಮದುವೆಗಳೆಲ್ಲ ನಲವತ್ತೈದು ಹಾಂ ನಲವತ್ತೈದು ಜೋಡಿಗಳು ಇವತ್ತು ಇಲ್ಲಿ ರಂಗಸ್ಥಳದಲ್ಲಿ ಒಳ್ಳೆ ಪುಣ್ಯಸ್ಥಿತಿಯಲ್ಲಿ ಮಾಡಿದ್ದಾರೆ. ಸೊ ಹಾಗಾಗಿ ನಮ್ಮ ನಾಗರ ಆಹಾರ ನಾಗರಿಕರ ಸರಬರಾಜು ಕೆ ಎಚ್ ಮುನಿಯಪ್ಪ ಸಾಹೇಬ ಸಾಹೇಬರು ಬಂದಿದ್ದರು, ಭಾಳ ಖುಷಿ ಬಿದ್ದರು. ಆಮೇಲೆ ನೆಲಮಂಗಲ ಪಾಲ್ನಟ್ಟಿ ಮಠ ಸಿದ್ದರಾಜ ಮಹಾಸ್ವಾಮೀಜಿಗಳು ಬಂದಿದ್ದರು, ಭಾಳ ಖುಷಿ ಬಿದ್ದರು.
ಸಿದ್ದರಾಜ್
ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಒಂದು ಇದರಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ನಮ್ಮ ನರಸಿಂಹರಾಜಣ್ಣವರಾಗ್ಬೋದು ಭಾಳ ವಿಜೃಂಭಣೆಯಿಂದ ಇಲ್ಲಿ ಆಚ ಆಚರಿಸಿದ ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಅವ್ರಿಗೆ ಕೊಟ್ಟು ಒಳ್ಳೆ ದಂಪತಿ ಜೀವನ ಮಾಡಲಿ ಅಂತೇಳಿ ನಾವು ಬಯಸ್ತೀವಿ ಸರ್. ಅತಿ ಹೆಚ್ಚು ಬಡವರಿದ್ದಾರೆ ಇದರಲ್ಲಿ, ಕಡು ಬಡವರಿದ್ದಾರೆ.
ಕಡು ಬಡವರು.
ಒಬ್ಬೊಬ್ಬ ಹೆಣ್ಣು ಗಂಡು ಒಂದು ಇದಕ್ಕೆ ಒಂದು ಇನ್ನೂರು ಜನಕ್ಕೆ ನಾವು ಇಲ್ಲಿ ವ್ಯವಸ್ಥೆ ಮಾಡಿದ್ವಿ ಅವ್ರಿಗೆ. ಸೊ ಹಂಗಾಗಿ ಅತ್ಯಂತ ಹಿಂದುಳಿದ ಸ್ವಲ್ಪ ಬಡವರಿಗೆ ನಾವು ಇವೆಲ್ಲ ಮಾಡೋದು.
ಸತತವಾಗಿ ಇದು ಏಳನೇ ವರ್ಷ ಬಿಟ್ಟು ಎಂಟು ಎಂಟನೇ ವರ್ಷ ಮಾಡ್ತಾ ಇದ್ದೀವಿ.
ಎಂಟನೇ ವರ್ಷ,
ಇದು ಎಂಟನೇ ವರ್ಷ. ಹಾಗಾಗಿ ಏನು ಎರಡು ತಿಂಗಳಿಂದ ಸತತವಾಗಿ ಮೂರು ತಿಂಗಳು ಸಹ ಕಂಪಲ್ಸರಿ ಮೂರು ತಿಂಗಳಿಂದ ನನ್ನ ಜೊತೆಗೆ ನನ್ನ ತಂದೆ ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ರಾಮಣ್ಣವರು ಮತ್ತು ಮುತ್ತೂರು ಮಂಜುನಾಥಣ್ಣವರು ಮತ್ತು ಅನಿಲ್ ಕುಮಾರ್ ಅವರು ಮತ್ತು ಎನ್ ಟಿ ಆರ್ ಅಣ್ಣ ಮತ್ತು ನಮ್ಮ ಕೃಷ್ಣಣ್ಣ ಮತ್ತು ಇವರೆಲ್ಲ ಸೇರಿಕೊಂಡು ನಮ್ಮ ಹೆಚ್ಚಿನ ಕೊಡುಗೆಯಾಗಿ ನಮಗೆ ಆರ್ ಟಿ ಒ ವೆಂಕಟೇಶ್ ಅಂತ ಹೇಳಿ ಅದು ತಪ್ಪಾಗಲಾರದು.
ಮೂರು ತಿಂಗಳು.
ನಾನು ಇದೀನಿ, ನನ್ನ ಪ್ರತಿಯೊಂದು ರೀತಿಯಲ್ಲೂ ನಮ್ಮ ಮುಂದೆ ನಿಂತು ಈ ಕಾರ್ಯಕ್ರಮವನ್ನೆಲ್ಲ ನಡೆಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲರ ಈ ಆಶೀರ್ವಾದ ನವದಂಪತಿ ಸಿಗಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಈಗ ಈ ರೀತಿ
ಸರ್, ಅವರು ಸಾಲಗಾರರಾಗಬಾರದು ಅನ್ನೋ ಒಂದು ಕಾರಣಕ್ಕಾಗಿ ಸಾಲದ ಸುಳಿಗೆ ಸಿಕ್ಕಿ ಎಷ್ಟೋ ಜನ ಊರುಗಳಿಗೆ ಬಿಟ್ಟು ನೇಣಾಕೊಂಡಿದ್ದಾರೆ, ಮದುವೆ ಮಾ ನೆಪದಲ್ಲಿ ಇಟ್ಕೊಂಡು ಪಾಪ ಇದಾಗಿದ್ದಾರೆ. ಹಾಗಾಗಿ ಎಲ್ಲರೂ ಸೇರಿಕೊಂಡು ಅವರ ಒಂದು ಬಡಪಾಯಿಗಳಿಗೆ ನಾವು ಹೆಚ್ಚು ಒತ್ತನ್ನು ಕೊಟ್ಟು ಅವರಿಗೆ ಸಾಂಪ್ರದಾಯಿಕವನ್ನ ಆಗಿ ನಾವು ಈ ಒಂದು ಮದುವೆ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ.
ವಿವಾಹಗಳು ಮಾಡೋದ್ರಿಂದ ಏನು ಯಾ- ಏನಾಗುತ್ತೆ, ಏಕೆ?
ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಅಂತ. ಈಗೇನು ಇಲ್ಲಿ ಹೊಸದಾಗಿ ಸುಮಾರು ಎಂಟು ಎಂಟು ವರ್ಷದಿಂದ ನಮ್ಮ ಆಂಜನಪ್ಪನವರು, ನಮ್ಮ ನರಸಿಂಹರಾಜಣ್ಣವರು ಏನು ಇವು ಮದುವೆಗಳೆಲ್ಲ ಮಾಡ್ಕೊತ ಇದ್ದಾರೆ, ಮಾಡಿಸ್ತಾ ಇದ್ದಾರೆ.
ಅನಿಲ್,
ಅನಿಲ್ ಸಾರು, ಮಂಜಣ್ಣ, ಆಮೇಲೆ ಎನ್ ಟಿ ಆರು ಇವರೆಲ್ಲರೂ ಸಾಥ್ ಕೊಟ್ಟು ಎಲ್ಲರಿಗೂ ಯಾಕೆ ಮದುವೆ ಮಾಡಿಸ್ತಾ ಇದ್ದಾರೆ ಇದೆಲ್ಲ ಅಂತ ಭಾಳಷ್ಟು ಜನ ಪಾಪ ಈ ಥರ ಮದುವೆಗಳು ಮಾಡ್ಕೊಳಕ್ಕಾಗಲ್ಲ ಹಳ್ಳಿ ಕಡೆ.
ಮಂಜಣ್ಣ, ಎನ್ ಟಿ ಆರು, ಕೃಷ್ಣಣ್ಣ, ರಾಮಣ್ಣ.
ಸೊ ಹಂಗಾಗಿ ಎಷ್ಟು ಜನ ಬಡವರಿದ್ದಾರೋ ಇವರೊಂದು ಮೂರು ತಿಂಗಳು ಮುಂಚಿತವಾಗೇ ಅನೌನ್ಸ್ಮೆಂಟ್ ಮಾಡ್ತಾರೆ, ಯಾರು ಬಡವರಿದ್ದಾರೆ ಅವ್ರಿಗೆ ನಾವು ಮದುವೆ ಮಾಡಿಕೊಡ್ತೀವಿ ಹೆಣ್ಣು ಗಂಡಿಗೆ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತಾರೆ. ಅದೇ ಥರನೇ ಮಾಡಿ ಇವತ್ತು ನಲ್ವತ್ತು ನಲ್ವತ್ತ್ಮೂರು ಜೋಡಿಗಳು ಮದುವೆಗಳೆಲ್ಲ ನಲವತ್ತೈದು ಹಾಂ ನಲವತ್ತೈದು ಜೋಡಿಗಳು ಇವತ್ತು ಇಲ್ಲಿ ರಂಗಸ್ಥಳದಲ್ಲಿ ಒಳ್ಳೆ ಪುಣ್ಯಸ್ಥಿತಿಯಲ್ಲಿ ಮಾಡಿದ್ದಾರೆ. ಸೊ ಹಾಗಾಗಿ ನಮ್ಮ ನಾಗರ ಆಹಾರ ನಾಗರಿಕರ ಸರಬರಾಜು ಕೆ ಎಚ್ ಮುನಿಯಪ್ಪ ಸಾಹೇಬ ಸಾಹೇಬರು ಬಂದಿದ್ದರು, ಭಾಳ ಖುಷಿ ಬಿದ್ದರು. ಆಮೇಲೆ ನೆಲಮಂಗಲ ಪಾಲ್ನಟ್ಟಿ ಮಠ ಸಿದ್ದರಾಜ ಮಹಾಸ್ವಾಮೀಜಿಗಳು ಬಂದಿದ್ದರು, ಭಾಳ ಖುಷಿ ಬಿದ್ದರು.
ಸಿದ್ದರಾಜ್.
ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಪ್ರ- ಒಂದು ಇದರಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ನಮ್ಮ ನರಸಿಂಹರಾಜಣ್ಣ ಆಗ್ಬೋದು, ಭಾಳ ವಿಜೃಂಭಣೆಯಿಂದ ಇಲ್ಲಿ ಆಚ- ಆಚರಿಸಿದ. ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಅವ್ರಿಗೆ ಕೊಟ್ಟು ಒಳ್ಳೆ ದಂಪತಿ ಜೀವನ ಮಾಡಲಿ ಅಂತೇಳಿ ನಾವು ಬಯಸ್ತೀವಿ ಸರ್. ಅತಿ ಹೆಚ್ಚು ಬಡವರಿದ್ದಾರೆ ಇದರಲ್ಲಿ, ಕಡು ಬಡವರಿದ್ದಾರೆ.
ಬಡು ಬಡವರು.
ಒಬ್ಬೊಬ್ಬ ಹೆಣ್ಣು ಗಂಡು ಒಂದು ಇದಕ್ಕೆ ಒಂದು ಇನ್ನೂರು ಜನಕ್ಕೆ ನಾವು ಇಲ್ಲಿ ವ್ಯವಸ್ಥೆ ಮಾಡಿದ್ವಿ ಅವ್ರಿಗೆ. ಸೊ ಹಂಗಾಗಿ ಅತ್ಯಂತ ಹಿಂದುಳಿದ ಸ್ವಲ್ಪ ಬಡವರಿಗೆ ನಾವು ಇವೆಲ್ಲ ಮಾಡೋದು.
ಸತತವಾಗಿ ಇದು ಏಳನೇ ವರ್ಷ ಬಿಟ್ಟು ಎಂಟು ಎಂಟನೇ ವರ್ಷ ಮಾಡ್ತಾ ಇದ್ದೀವಿ.
ಎಂಟನೇ ವರ್ಷ.
ಇದು ಎಂಟನೇ ವರ್ಷ. ಹಾಗಾಗಿ ಏನು ಎರಡು ತಿಂಗಳಿಂದ ಸತತವಾಗಿ ಮೂರು ತಿಂಗಳು ಸ ಕಂಪಲ್ಸರಿ ಮೂರು ತಿಂಗಳಿಂದ ನನ್ನ ಜೊತೆಗೆ ನನ್ನ ತಂದೆ ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ರಾಮಣ್ಣವರು ಮತ್ತು ಮುತ್ತೂರು ಮ- ಮಂಜುನಾಥಣ್ಣವರು ಮತ್ತು ಅನಿಲ್ ಕುಮಾರ್ ಅವರು ಮತ್ತು ಎನ್ ಟಿ ಆರ್ ಅಣ್ಣ ಮತ್ತು ನಮ್ಮ ಕೃಷ್ಣಣ್ಣ ಮತ್ತು ಇವರೆಲ್ಲ ಸೇರಿಕೊಂಡು ನಮ್ಮ ಹೆಚ್ಚಿನ ಕೊಡುಗೆಯಾಗಿ ನಮಗೆ ಆರ್ ಟಿ ವೆಂಕಟೇಶ್ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಮೂರು ತಿಂಗಳು.
ನಾನು ಇದೀನಿ, ನನ್ನ ಪ್ರತಿಯೊಂದು ರೀತಿಯಲ್ಲೂ ನಮ್ಮ ಮುಂದೆ ನಿಂತು ಈ ಕಾರ್ಯಕ್ರಮವನ್ನೆಲ್ಲ ನಡೆಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲರ ಈ ಆಶೀರ್ವಾದ ನವದಂಪತಿ ಸಿಗಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಈಗ ಈ ರೀತಿ
ಸರ್, ಅವರು ಸಾಲಗಾರರಾಗಬಾರದು ಅನ್ನೋ ಒಂದು ಕಾರಣಕ್ಕಾಗಿ ಸಾಲ ಸುಳುಕಿಸಿ ಎಷ್ಟೋ ಜನ ಊರುಗಳಿಗೆ ಬಿಟ್ಟು ನೇಣಾಕೊಂಡಿದ್ದಾರೆ, ಮದುವೆ ಮಾ ನೆಪದಲ್ಲಿ ಇಟ್ಕೊಂಡು ಪಾಪ ಇದಾಗಿದ್ದಾರೆ. ಹಾಗಾಗಿ ಎಲ್ಲರೂ ಸೇರಿಕೊಂಡು ಅವರ ಒಂದು ಬಡಪಾಯಿಗಳಿಗೆ ನಾವು ಹೆಚ್ಚು ಒತ್ತನ್ನು ಕೊಟ್ಟು ಅವರಿಗೆ ಸಾಂಪ್ರದಾಯಿಕವನ್ನ ಆಗಿ ನಾವು ಈ ಒಂದು ಮದುವೆ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ.
ವಿವಾಹಗಳು ಮಾಡೋದ್ರಿಂದ ಏನು ಯಾ- ಏನಾಗುತ್ತೆ, ಏಕೆ?
ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಅಂತ. ಈಗೇನು ಇಲ್ಲಿ ಹೊಸದಾಗಿ ಸುಮಾರು ಎಂಟು ಎಂಟು ವರ್ಷದಿಂದ ನಮ್ಮ ಆಂಜನಪ್ಪನವರು, ನಮ್ಮ ನರಸಿಂಹರಾಜಣ್ಣವರು ಏನು ಇವು ಮದುವೆಗಳೆಲ್ಲ ಮಾಡ್ಕೊಂತ ಇದ್ದಾರೆ, ಮಾಡಿಸ್ತಾ ಇದ್ದಾರೆ.
ಅನಿಲ್,
ಅನಿಲ್ ಸಾರು, ಆ, ಮಂಜಣ್ಣ, ಆಮೇಲೆ ಎನ್ ಟಿ ಆರು, ಇವರೆಲ್ಲರೂ ಸಾಥ್ ಕೊಟ್ಟು ಎಲ್ಲರಿಗೂ ಯಾಕೆ ಮದುವೆ ಮಾಡಿಸ್ತಾ ಇದ್ದಾರೆ ಇದೆಲ್ಲ, ಬಹಳಷ್ಟು ಜನ ಪಾಪ ಆ, ಈ ತರ ಮದುವೆಗಳು ಮಾಡ್ಕೊಳಕ್ ಆಗಲ್ಲ ಹಳ್ಳಿ ಕಡೆ.
ಮಂಜಣ್ಣ, ಎನ್ ಟಿ ಆರು, ಕೃಷ್ಣಣ್ಣ, ರಾಮಣ್ಣ.
ಸೊ ಹಂಗಾಗಿ ಎಷ್ಟು ಜನ ಬಡವರಿದಾರೋ ಇವರೊಂದು ಮೂರು ತಿಂಗಳು ಮುಂಚಿತವಾಗೇ ಅನೌನ್ಸ್ಮೆಂಟ್ ಮಾಡ್ತಾರೆ. ಯಾರು ಬಡವರಿದ್ದಾರೆ ಅವ್ರಿಗೆ ನಾವು ಮದುವೆ ಮಾಡ್ಕೊಡ್ತೀವಿ ಹೆಣ್ಣು ಗಂಡಿಗೆ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತಾರೆ. ಅದೇ ಥರನೇ ಮಾಡಿ ಇವತ್ತು ನಲ್ವತ್ ನಲ್ವತ್ತ್ಮೂರು ಜೋಡಿಗಳು ಆ, ಮದುವೆಗಳೆಲ್ಲ ನಲ್ವತ್ತೈದು ಹಾಂ ನಲ್ವತ್ತೈದು ಜೋಡಿಗಳು ಇವತ್ತು ಆ, ಇಲ್ಲಿ ರಂಗಸ್ಥಳದಲ್ಲಿ ಒಳ್ಳೆ ಪುಣ್ಯಸ್ಥಿತಿಯಲ್ಲಿ ಮಾಡಿದ್ದಾರೆ. ಸೊ ಹಾಗಾಗಿ ನಮ್ಮ ನಾಗರ ಆಹಾರ ನಾಗರಿಕರ ಸರಬರಾಜು ಕೆ ಎಚ್ ಮುನಿಯಪ್ಪ ಸಾಹೇಬ ಸಾಹೇಬರು ಬಂದಿದ್ರು, ಭಾಳ ಖುಷಿ ಬಿದ್ದರು. ಆಮೇಲೆ ನೆಲಮಂಗ್ಲ ಆ, ಪಾಲ್ನಟ್ಟಿ ಮಠ ಸಿದ್ದರಾಜ ಮಹಾಸ್ವಾಮೀಜಿಗಳು ಬಂದಿದ್ರು, ಭಾಳ ಖುಷಿ ಬಿದ್ದರು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಓ, ಪ್ರ- ಒಂದು ಇದರಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ನಮ್ಮ ನರಸಿಂಹರಾಜಣ್ಣ ಆಗ್ಬೋದು, ಭಾಳ ವಿಜೃಂಭಣೆಯಿಂದ ಇಲ್ಲಿ ಆಚ- ಆಚರಿಸಿದ. ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಅವ್ರಿಗೆ ಕೊಟ್ಟು ಒಳ್ಳೆ ದಂಪತಿ ಜೀವನ ಮಾಡಲಿ ಅಂತೇಳಿ ನಾವು ಬಯಸ್ತೀವಿ ಸರ್. ಅತಿ ಹೆಚ್ಚು ಬಡವರಿದ್ದಾರೆ ಇದರಲ್ಲಿ, ಕಡು ಬಡವರಿದ್ದಾರೆ.
ಬಡು ಬಡವರು.
ಒಬ್ಬೊಬ್ಬ ಹೆಣ್ಣು ಗಂಡು ಒಂದು ಇದಕ್ಕೆ ಒಂದು ಇನ್ನೂರು ಜನಕ್ಕೆ ನಾವು ಇಲ್ಲಿ ವ್ಯವಸ್ಥೆ ಮಾಡಿದ್ವಿ ಅವ್ರಿಗೆ. ಸೊ ಹಂಗಾಗಿ ಅತ್ಯಂತ ಹಿಂದುಳಿದ ಸ್ವಲ್ಪ ಬಡವರಿಗೆ ನಾವು ಇವೆಲ್ಲ ಮಾಡೋದು.
ಸತತವಾಗಿ ಇದು ಏಳನೇ ವರ್ಷ ಬಿಟ್ಟು ಎಂಟು ಎಂಟನೇ ವರ್ಷ ಮಾಡ್ತಾ ಇದ್ದೀವಿ, ಇದು ಎಂಟನೇ ವರ್ಷ.
ಎಂಟನೇ ವರ್ಷ.
ಹಾಗಾಗಿ ಏನು ಎರಡು ತಿಂಗಳಿಂದ ಸತತವಾಗಿ.